ಮುನೀರ್
ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸುವ ಕಾರ್ಯಕ್ರಮಗಳನ್ನು ಮಾಡಿದ್ದು ಬಿಜೆಪಿ ಸರ್ಕಾರದ ಆಹಾರ ಮಂತ್ರಿ ಆಗಿದ್ದಂಥ ಉಮೇಶ್ ಕತ್ತಿ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ. ಯಾರ ಮನೆಯಲ್ಲಿ ಟಿವಿ ಇದೆ ಆ ಮನೆಗೆ ನಾವು ಬಿ ಪಿ ಎಲ್ ಕಾರ್ಡನ್ನು ರದ್ದುಪಡಿಸ್ತೀವಿ. ಆದ್ರೆ ನಾವು ಅದನ್ನು ಹೇಳ್ತಾ ಇಲ್ಲ. ಯಾರು ಸ್ಥಿತಿವಂತರಿದ್ದಾರೆ ಅವರ ಕಾರ್ಡ್ ಅವ್ರ ಮನೆಯಲ್ಲಿ ಏನಿದೆ, ಅವರ ಸ್ಥಿತಿವಂತಿಕೆ ಏನಿದೆ ಅದನ್ನು ನೋಡಿಕೊಂಡು ಅಲ್ಲಿನ ಲೋಕಲ್ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಅದ್ರ ಪ್ರಕಾರ ಕ್ರಮ ತಗೋಬೇಕು. ಯಾಕಂದ್ರೆ ಆವಾಗಲೇ ಅಶ್ವಿನ್ ಅವ್ರು ಹೇಳ್ತಿದ್ರು, ಸರಿಯಾದ ಫಲಾನುಭವಿಗೆ ಅವರಿಗೆ ತಲುಪಬೇಕು. ಅದಕ್ಕೆ ನಾವು ಭದ್ರಾಗಿದ್ದೀವಿ. ನಾವು ಮತ್ತೆ ಪುನಃ ಕಾಲ್ ಫಾರ್ ಮಾಡ್ತಾ ಇದೀವಿ. ಹೊಸ ರೇಷನ್ ಕಾರ್ಡ್ ಯಾರಿಗೆಲ್ಲ ಅವಕಾಶ ಮಾಡಬೇಕು ಅಂತ ಇದೀವಿ, ಅವ್ರನ್ನ ಮತ್ತೆ ಪುನಃ ನಿಮ್ಗೆ ರೇಷನ್ ಕಾರ್ಡ್ಗೆ ಅವಕಾಶಗಳನ್ನ ಮಾಡಿ ಕೊಡ್ತಾ ಇದೀವಿ.
ಸರಿ ಸರಿ.
ನೋಡಿ ಇಲ್ಲಿ ಶಾಲಾ ಕಾಲೇಜಿನ ಶುಲ್ಕ ಹೆಚ್ಚಳ ಆಗಿರುವಂಥದ್ದು.
ಫೀಸು ಅಪ್ರಾಕ್ಸಿಮೇಟ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟ್ ಪ್ರತಿಯೊಂದು ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಹೆಚ್ಚಾಗಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ಮೆಡಿಕಲ್ ಸೀಟ್ ಹದಿನೈದು ಪರ್ಸೆಂಟ್ ಅಷ್ಟು ಶುಲ್ಕ ಏರಿಕೆಯಾಗಿದೆ. ಉದ್ಯೋಗ ಸೃಷ್ಟಿ ಭರವಸೆ ಕೊಟ್ಟಷ್ಟಾಗಿಲ್ಲ ಅನ್ನುವ ಆಪಾದನೆ ಕಾಂಗ್ರೆಸ್ ಪಕ್ಷದ ಮೇಲೆ ಇದ್ದೇ ಇದೆ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಶಾಲೆಗೆ ಹೋಗ್ತಿರೋ ಮಕ್ಕಳಿಗೆ ಈ ವರ್ಷದ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿ ತಿಂಗಳುಗಳು ಕಳೆದು ಹೋಗ್ತಾ ಇದ್ರು ಕೂಡ ಪುಸ್ತಕ ಸಿಕ್ಕಿಲ್ಲ, ಯೂನಿಫಾರ್ಮ್ ಸಿಕ್ಕಿಲ್ಲ, ಬ್ಯಾಗ್ ಸಿಕ್ಕಿಲ್ಲ, ಊಟ ಸರಿಯಾಗಿ ಸಿಕ್ತಿಲ್ಲ ಅನ್ನೋ ಗಂಭೀರ ಆರೋಪ. ಮುನೀರ್ ಅವರಿಂದಲೇ ಪ್ರಶ್ನೆ. ಉದ್ಯೋಗ ಸೃಷ್ಟಿ ಮಾಡ್ತಿಲ್ಲ ಅಂತ ಹೇಳಿ ಬಿಜೆಪಿಯವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದವ್ರು ನೀವು. ನಿಮ್ಮ ಸರ್ಕಾರ ಬಂದ ಮೇಲೆ ಕುರ್ಚಿ ಉಳಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ಉದ್ಯೋಗದ ಬಗ್ಗೆ ನೀವು ಗಮನ ಕೊಡ್ತಿಲ್ಲ.
ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬರ್ತಾ ಇರುವಂತಹದ್ದು, ಉದ್ಯೋಗ ಸೃಷ್ಟಿಯಲ್ಲಿ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಕೊಡ್ತೀವಿ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಇದ್ದಿರೋ ಉದ್ಯೋಗಗಳನ್ನ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂತು.
ಹ್ಮ್
ಆದ್ರಿಂದ ನಾವೀಗ ಬಂದು ಈ ಒಂಬತ್ತು ತಿಂಗಳ ಅವಧಿಯಲ್ಲಿ ಸರಿಸುಮಾರು ಐವತ್ತೆಂಟು ಸಾವಿರ ಕೋಟಿ ಬಂಡವಾಳವನ್ನ ಕರ್ನಾಟಕಕ್ಕೆ ತಂದಿದ್ದೀವಿ.
ಹ್ಮ್ ಹ್ಮ್
ಅದನ್ನು ಕಂಪ್ಯಾರಿಟ್ ಮಾಡಿ ನೀವು ಬಿಜೆಪಿಯ ಬೊಮ್ಮಾಯಿಯವ್ರ ಸರ್ಕಾರ ನಾಲ್ಕು ವರ್ಷ ಇದ್ದಾಗ ಅವ್ರು ಎಷ್ಟು ಬಂಡವಾಳ ತಂದ್ರು, ಅದು ಎಷ್ಟು ಇಂಪ್ಲಿಮೆಂಟ್ ಮಾಡಿದ್ರು ಅಂತ ನೋಡಿ. ನಾವು ಅದಕ್ಕೆ ಭದ್ರಾಗಿದ್ದೀವಿ. ಐವತ್ತೆಂಟು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ರಾಜ್ಯಕ್ಕೆ ತಂದಿದ್ದೀವಿ. ಉದ್ಯೋಗ ಸೃಷ್ಟಿನೂ ಆಗತ್ತೆ. ಆಮೇಲೆ ನೀವು ಕಂಪ್ಯಾರಿಟಿವ್ ಮಾಡುವಂಥದ್ದು ಗ್ಯಾ ಈ ಉದ್ಯೋಗ ಅನ್ನೋದು ಯುವ ನಿಧಿ, ಯುವ ನಿಧಿಗೂ ಸ್ಕೂಲ್ ಫೀಸ್ ಜಾಸ್ತಿ ಅದಕ್ಕೂ ಯಾವ ಸಂಬಂಧನೂ ಇರೋದಿಲ್ಲ, ಈ ಸಂಬಂಧನಿಲ್ಲ.
ಸರ್, ಯುವಕರು ಮಕ್ಕಳು ಒಂದ್ ಕ್ಯಾಟಗರಿ.
ಯಾಕೆ ಅಂತ ಹೇಳಿದ್ರೆ,
ನಾವು ಯೋಜನೆ ಯೋಜನೆ ಅನೌನ್ಸ್ ಮಾಡಿದ್ಮೇಲೆ ಪ್ಯಾರಲಲ್ಲಿ ಏನಾಗಿದೆ ಅಂತ ಕಂಪೇರ್ ಮಾಡ್ತಿದೀವಿ.
ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಮ ಕರೆಕ್ಷನ್ ಅಲ್ಲ, ನಾನು ಹೇಳ್ತಾ ಇರೋದು ಪ್ರತಿ ವರ್ಷನೂ ಸಹ ಸ್ಕೂಲ್ಗಳು ಕಾಲೇಜ್ಗಳು ಇದನ್ನ ಜಾಸ್ತಿ ಮಾಡಿದ್ದಾವೆ.
ಕನೆಕ್ಷನ್ ಅಲ್ಲ, ಕಂಪ್ಯಾರಿಸನ್. ಹಾ, ಒಂದ್ ನಿಮಿಷ. ಹಾ, ಹೌದು, ಅದನ್ನ ನೀವು ವಿರೋಧ ಮಾಡ್ ಮುನೀರ್ ಸರ್, ನೀವು ಮುನೀರ್ ಸರ್, ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುನೀರ್ ಸರ್, ಬೇಸಿಕಲಿ ನಮ್ ಚರ್ಚೆ ಇರೋದು, ಮೇಡಮ್ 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 ಒಂದ್ ನಿಮಿಷ, ನಾವು ಚರ್ಚೆ ಮಾಡ್ತಿರೋದು ಗ್ಯಾರಂಟಿಯಿಂದಲೇ ಬೆಲೆ ಏರಿಕೆ ಆಯ್ತು ಅಂತಲ್ಲ, ಗ್ಯಾರಂಟಿ ಜೊತೆ ಜೊತೆಯಲ್ಲೂ ಬೆಲೆ ಏರಿಕೆ ಆಗ್ತಾ ಇದೆ ಅಂತ ಹೇಳಿ.
ಈ ಗ್ಯಾರಂಟಿ ಬಂದಿದ್ದಕ್ಕೋಸ್ಕರ ಪ್ರೈವೇಟ್ ಕಾಲೇಜ್ ಅವ್ರು ಬಿಟ್ಟು ಜಾಸ್ತಿ ಮಾಡಿದಾರಾ? ಇಲ್ಲ. ಮೂರನೇದಾಗಿ ಹಾ ಹಾ ಆ ಗ್ಯಾರಂಟಿಯಿಂದ ಅವ್ರಿಗೆ ಅನುಕೂಲ ಆಯ್ತು ಆ ಬೆಲೆ ಏರಿಕೆಗೆ ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳ್ತಾ ಇರೋದು ನಾನು.
ಹಾ, ನೀವದನ್ನ ಹೇಳಿ, ನೀವು ಪಕ್ಷದ ವಕ್ತಾರರಿದ್ದೀರಿ, ನಾನು ಯಾಕೆ ಹೇಳಿ, ಹೆಂಗೆ ಅಂತ ಹೇಳಿ.
ಈಗ ಗ್ಯಾರಂಟಿಗಳಿಂದ ಒಂದು ವೇಳೆ ಗ್ಯಾರಂಟಿ ಬಂದಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಬರ್ಡನ್ ಅದು.
ಹ್ಮ್
ಪ್ರತಿ ವರ್ಷನೂ ಪ್ರೈವೇಟ್ ಸ್ಕೂಲ್ಗಳು ಅದನ್ನ ಮಾಡ್ಕೊಂಡೇ ಬಂದಿದ್ದಾವೆ.
ಹ್ಮ್
ಅದನ್ನ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ಈ ಇಂತಹ ಸಮಸ್ಯೆಗಳಿಗೆ ಸ್ವಲ್ಪ ಆದ್ರೂ ಪರಿಹಾರ ಏನು ಅಂದ್ರೆ ಈ ಐದು ಗ್ಯಾರಂಟಿಗಳು. ಆವಾಗಲೇ ಆ ವಕ್ತಾರರು ಹೇಳಿದ್ರು, ಇದು ನಮ್ದು ಕಾಂಗ್ರೆಸ್ನವರದಲ್ಲ,
ಇಲ್ಲ ಇಲ್ಲ, ನಾನು ಇಲ್ಲೊಂದು ಪ್ರಶ್ನೆ ಕೇಳಬೇಕು, ಅವ್ರಿಗೆ
ಹೇಳಿ ಹೇಳಿ
ಕಾಂಗ್ರೆಸ್ನವರದಲ್ಲ, ಸರ್ಕಾರ ಜನರದೇ ಕೊಟ್ಟಿರೋ ದುಡ್ಡಿಂದ ಅವ್ರುಗಳಿಗೆ ಕೊಡ್ತಾ ಇರುವಂತದ್ದು.
ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಯಾಕೆ ಗೊತ್ತಾ? ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತಾರೆ, ಪರಿಹಾರ ಕೊಡ್ತೀವಿ ಅಂತಾರೆ, ಆದ್ರೆ ಉಚಿತ ಸರ್ಕಾರಿ
ಹ್ಮ್
ಸೊ
ಶಾಲೆಗಳನ್ನ ಇಂಪ್ರೂವ್ ಮಾಡ್ತೀವಿ ಅಂತಾರ?
ಹಾ
ಪ್ರೈವೇಟ್ ಸ್ಕೂಲ್ಗಳಿಗೆ ಫೀಸ್ ಕಡಿವಾಣ ಹಾಕ್ತೀವಿ ಅಂತಾರ, ಒಂದು ರೆಗ್ಯುಲೇಟರಿ ಕಮಿಟಿ ತರ್ತೀವಿ ಅಂತಾರ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾರ.
ಸರ್ಕಾರಿ ಶಾಲೆಗಳು ಉದ್ಧಾರ ಆಯ್ತಾ? ಸರ್ಕಾರಿ ಶಾಲೆಗಳು ಉದ್ಧಾರ ಆಗ್ತಾ ಇದೆಯಾ? ಹ್ಮ್
ಯಾವುದೇ ಪಕ್ಷಗಳು ಇವತ್ತು ಮಾಡಿಲ್ಲ.
ಖಂಡಿತವಾಗ್ಲೂ ಅದ್ರದ್ದು ಅದರ ನಾನು
ಹ್ಮ್
ಅದು ಬಹಳ ಬೇಸರ ಆಗುತ್ತೆ.
ನನಗೆ
ಹೇಳಿ ಮುನೀರ್ ಅವರೇ, ಸರ್ಕಾರಿ ಶಾಲೆಗಳ
ಇವತ್ತು ಮಕ್ಕಳಿಗೋಸ್ಕರ ನಾವು ಗೃಹಿಣಿಯರು
ಸರ್ಕಾರಿ
ಸ್ಥಿತಿಗತಿ ಅರ್ಥ ಆಯ್ತು, ಅರ್ಥ ಆಯ್ತು.
ಮನೆ ಮಂದಿಗಳು ಎಷ್ಟು ಒದ್ದಾಡಬೇಕು ಎಜುಕೇಶನ್ಗೆ.
ಒಂದೇ ಒಂದೇ
ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳು ಕಳೆದ ನಾಲ್ಕು ವರ್ಷದಲ್ಲಿ ಹೇಗಿತ್ತು, ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಎಷ್ಟು ಸರ್ಕಾರಿ
ಸರ್ಕಾರಿ ಶಾಲೆಗಳ ಸ್ಥಿತಿಗತಿ. ಹಾ ಹ್ಮ್
ಎಷ್ಟು ಶಾಲೆ ಮುಚ್ಚಿದೀರಾ ಹೇಳಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ?
ಶಾಲೆಗಳನ್ನ ಓಪನ್ ಮಾಡಿದೀವಿ. ಮುಚ್ಚಿದ್ದು ನಾವಲ್ಲ, ಬಿಜೆಪಿ ಸರ್ಕಾರ ಮುಚ್ಚಿದ ಶಾಲೆಯನ್ನ ಇವತ್ತು ನಾವು ಓಪನ್ ತೆರೆದಿದ್ದೇವೆ, ಇವತ್ತು ತೆರೆದಿದ್ದೇವೆ.
ನಾನು ಹೇಳ್ತೀನಿ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೀವು ಸರ್ಕಾರ ಶಾಲೆಗಳನ್ನ ಯಾವ ರೀತಿ ಸರ್ಕಾರ ಇಲಾಖೆಗಳಿಗೆ ಕೊಟ್ಟಿದ್ದೀರಾ?
ಇವರು ಬೆಂಗಳೂರು ಸೀಮಿತವಾಗಿ ಹೇಳ್ತಾ ಇದ್ದಾರೆ, ನಾನು ಕರ್ನಾಟಕಕ್ಕೆ
ಏನು ಇವತ್ತು ಬನ್ನಿ, ಬರೀ ಬೆಂಗಳೂರಲ್ಲ, ಬನ್ನಿ
ಸರ್ಕಾರಿ ಶಾಲೆಗಳ
ಸೀಮಿತವಾಗಿ ಹೇಳ್ತಾ ಇದ್ದೀನಿ.
ರಾಜ್ಯಾದ್ಯಂತ ನಾನ್
ಸರ್ಕಾರಿ ಶಾಲೆಗಳ
ಕರ್ನಾಟಕದ ಪರವಾಗಿ ನಾನು ಡಾಟಾ ಕೊಡ್ತೀನಿ.
ತೋರಿಸ್ತೀನಿ ಎಷ್ಟು ಸರ್ಕಾರಿ ಶಾಲೆಗಳನ್ನ ಮುಚ್ಚಿದೀವಿ.
ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಆಗಿದ್ಯಾ?
ನಮ್ಮ ಸರ್ಕಾರ ಬಂದ ಮೇಲೆ ಎಷ್ಟು
ಬನ್ನಿ ಡೆಲ್ಲಿ ಕರ್ಕೊಂಡು ಹೋಗ್ತೀನಿ, ಸರ್ಕಾರಿ
ಆಗಿದ್ಯಾ?
ಸ್ಮಿತಾ, ಒಂದು ನಿಮಿಷ.
ಶಿಕ್ಷಕರ
ಶಾಲೆಗಳನ್ನ ತೋರಿಸ್ತೀನಿ.
ಅಶ್ವಿನ್ ಅವ್ರು, ಅಶ್ವಿನ್
ನೇಮಕಾತಿಗಳನ್ನು ಮಾಡಿದೀವಿ,
ನೀಟ್
ಸರ್
ಎಷ್ಟು ಸರ್ಕಾರಿ ಶಾಲೆಗಳನ್ನ
ನೀಟ್ಗಳಲ್ಲಿ ನೀಟ್
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ರೀಓಪನ್ ಮಾಡಿದೀವಿ ಅನ್ನೋ ಡಾಟಾ ನಾನು ಕೊಡ್ತೀನಿ.
ಎಕ್ಸಾಮ್ಸ್ ಗಳನ್ನ ಬನ್ನಿ.
ಕೇಳಿಸ್ಕೊಳ್ಳಿ ಮುನೀರ್ ಅವ್ರು.
ನಾನು
ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ಡಾಕ್ಟ್ರು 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 ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮೇಡಮ್.
ತುಂಬಾ ಗಂಭೀರವಾದಂತಹ ಚರ್ಚೆ ನಡೀತಾ ಇದೆ. ಎಲ್ಲ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಿದ್ದೀರಾ. ಸರ್ಕಾರದ ಪ್ರತಿನಿಧಿಯಾಗಿ ವಿದ್ಯಾಭ್ಯಾಸವನ್ನ, ಆರೋಗ್ಯವನ್ನ ಉಚಿತವಾಗಿ ಕೊಡ್ತೀನಿ ಅಂತಕ್ಕಂತಹ ಗ್ಯಾರಂಟಿನ ನೀವು ಯಾಕೆ ಘೋಷಣೆ ಮಾಡಬಾರ್ದು?
ಹ್ಮ್
ಅದರಿಂದ ಅನುಕೂಲ ಆಗುತ್ತಾ ಇಲ್ವಾ ಅಂತ ತೀರ್ಮಾನ ನೀವು ಯಾಕೆ ತಗೋಬಾರ್ದು? ಕೆನಡಾಲಿ ಯಶಸ್ವಿಯಾದಂತಹ ಯೋಜನೆ ಅನುಕರಣೆ ಅನುಸರಣೆ ಮಾಡಿದ್ರೆ ಯಶಸ್ಸು, ಕೀರ್ತಿ, ಅಧಿಕಾರ ಎಲ್ಲವೂ ಸದಾಕಾಲ ನಿಮಗೆ ಸಿಗುತ್ತೆ ಅಂತಕ್ಕಂಥ ಚಿಂತನೆ ಯಾಕೆ ಮಾಡಬಾರ್ದು?
ಖಂಡಿತ ಒಳ್ಳೆಯ ವಿಷಯ.
ಇದರಿಂದ ಯಾರಿಗಾರು ವಿರೋಧ ಇದ್ರೆ, ಯಾವುದೊಂದು ಮಹಿಳೆಗೆ ಮಾಡಿದ್ರೆ ಪುರುಷರ ವಿರೋಧ, ಯಾವುದೋ ಒಂದು ವರ್ಗಕ್ಕೆ ಮಾಡಿದ್ರೆ ಇನ್ನೊಂದಕ್ಕೆ ವಿರೋಧ. ವಿದ್ಯಾಭ್ಯಾಸ, ಆರೋಗ್ಯವನ್ನು ನೀವು ಉಚಿತವಾಗಿ ಮಾಡ್ತೀನಿ ಅಂದ್ರೆ ಬಹುಶಃ ಯಾರ್ದಾರು ವಿರೋಧ ಇದ್ದರೆ ದಯವಿಟ್ಟು ಕೈ ಎತ್ತಿ.
ಡಾಕ್ಟ್ರೇ
ನಾನು ಖಂಡಿತವಾಗ್ಲೂ ಆ ಮಾತಿಗೆ ನನ್ನ ಸಹಮತಿ ಇದೆ.
ಡಾಕ್ಟ್ರೇ ಒಂದು ಉತ್ತಮವಾದ
ಖಂಡಿತವಾಗ್ಲೂ ಇದು ಆಗಬೇಕು. ನಮ್ಮ ಸರ್ಕಾರ ಸ್ವತಂತ್ರೋತ್ತರದ ನಂತರ ಅದನ್ನೇ ಮಾಡ್ಕೊಂಡು ಬಂದ್ವಿ. ಮೂಲ ಉದ್ದೇಶ ಏನಾಗಿತ್ತು, ಹಾಸ್ಪಿಟಲ್ ಮತ್ತೆ ಎಜುಕೇಶನ್ ಇದು ಫ್ರೀ ಆಫ್ ಸಿಗಬೇಕು ಅನ್ನುವಂಥ ಉದ್ದೇಶಕ್ಕೆ ಮಾಡ್ಕೊಂಡು ಬಂದ್ರು.
ಒಂದ್ ನಿಮಿಷ, I want I want I want answer
ಆದ್ರೆ
ಒಂದ್
Nagendra Prabhu, ಒಂದ್ ನಿಮಿಷ
ಇವಾಗ
ನಿಮಿಷ, ಒಂದ್ ನಿಮಿಷ,
ಅವರು
ನಮ್ಮ
ಒಂದ್ ಅವ್ರು
ಒಂದ್
ಓಕೆ, carry on
ಒಂದ್
ಕಂಪ್ಲೀಟ್
sir, carry on, carry
ನಿಮಿಷ ಒಂದ್ ನಿಮಿಷ
ಒಂದ್
on.
ಮಾಡ್ಲಿ, ಹತ್ತು ಸೆಕೆಂಡ್ ಕಂಪ್ಲೀಟ್
ನಿಮಿಷ,
ಎಲ್ಲ ಮುಗಿಸ್ಲಿ
ಮಾಡಿ, ಹತ್ತು
ನಮಗೆ
ಮುಗಿಸ್ಬಿಡ್ಲಿ, ನಾನು
ಸೆಕೆಂಡ್ ಕಂಪ್ಲೀಟ್ ಮಾಡಿ.
ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಒಳಗಡೆ ನಮ್ಮ ಆರೋಗ್ಯ ಮಂತ್ರಿ ಆಗಿದ್ದಂತಹ ರಮೇಶ್ ಕುಮಾರ್ ಅವರು ಆರೋಗ್ಯ ಮಂತ್ರಿ ಒಮ್ಮೆ ಆಗಿದ್ರು.
ಮಾತಾಡ್ತೀನಿ ನಾನು ಮಾತಾಡ್ತೀನಿ
ಅವರು ಈ ಬಿಲ್ಲನ್ ಬಗ್ಗೆ ಮಾತಾಡ್ತಾರೆ. ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿಯೂ ಸಹ ಉಚಿತವಾದಂತಹ ಚಿಕಿತ್ಸೆಗಳನ್ನ ಕೊಡಬೇಕು ಅಂತ. ಆವಾಗ ಎಜುಕೇಶನ್ ಪ್ಲಸ್ ಎರಡು ನಾನು ಮಾತಾಡ್ತೀನಿ, ಎರಡು ಬೇಕು.
ಹಾ,
ಸ್ಮಿತಾ ಅವರೇ, ಹತ್ತು ಸೆಕೆಂಡ್ ಅಷ್ಟೇ.
ಬಂದೆ ಬಂದೆ ಬಂದೆ, ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡಿ.
ಹೌದು, ಎರಡೂ ಬೇಕು.
ಅಲ್ಲ, ನಾನು ಮುಗಿಸ್ಬಿಡ್ತೀನಿ, ಆಮೇಲೆ ಹೇಳಿರಂತೆ.
ಇಲ್ಲ, ಡಾಕ್ಟ್ರಿಗೆ ಒಂದು ಹೇಳ್ತೀನಿ, ಡಾಕ್ಟ್ರಿಗೆ
ಅದಕ್ಕೆ ನಾನು ಹೇಳ್ತಾ ಇರೋದು ಖಂಡಿತವಾಗ್ಲೂ ಅದು ಬೇಕು. ಅದು ಯಾವುದು ಕೇವಲ ಕಾಂಗ್ರೆಸ್ ಇಂದ ಒಂದರಿಂದ ಸಾಧ್ಯ ಇಲ್ಲ.
ಹಾ,
ಈ
ಸ್ಮಿತಾ ಅವರೇ, ಹತ್ತು
ಅಶ್ವಿನ್
ದೇಶದಲ್ಲಿರುವ
ಅವ ಹತ್ತು ಹತ್ತು
ಅಶ್ವಿನ್
ಎಲ್ಲಾ ರಾಜಕೀಯ ಪಕ್ಷಕ್ಕೆ ಬದ್ಧತೆ
ಇಲ್ಲ
ಅಶ್ವಿನ್ ಅಶ್ವಿನ್ ಅಶ್ವಿನ್
ಇದ್ರೆ ಖಂಡಿತವಾಗ್ಲೂ ಆ ಕೆಲಸನ
ಸರ್, ನಾವು ಯು
ಆಯ್ತು ಮುನೀರ್
ಮಾಡಬಹುದು, ಬಿಟ್ರೆ ಇಲ್ಲ
ಯು ಯುವ
ಅವರಾಯ್ತು, ಅಶ್ವಿನ್
ಅಂದ್ರೆ ಸಾಧ್ಯ ಇಲ್ಲ.
ಯು ಯುವ ನಿಧಿ ಯುವ ನಿಧಿ ಬಗ್ಗೆ ಚರ್ಚೆ ಮಾಡ್ತಿದ್ವಿ. ಡಾಕ್ಟ್ರು ಒಂದು ಅತ್ಯುತ್ತಮವಾದಂಥ ಸಲಹೆನೇ ಕೊಟ್ಟರು. ಡಾಕ್ಟ್ರು, ಇಲ್ಲಿ ಏನಾಗಿದೆ ಗೊತ್ತಾ, ನಾನು ಅವಾಗಲೇ ಆರಂಭದಲ್ಲಿ ಹೇಳಿದ್ವಲ್ಲ, ಪೆದ್ದು ಪೆದ್ದು ತಂದಲ್ಲಿ ಜನರು ಶಿಳ್ಳೆ ಚಪ್ಪಾಳೆ ಹೊಡಿತಾರೆ ಅಂತ ಬಾಯಿಗೆ ಬಂದಂಗೆ ಹೇಳ್ತಾರಲ್ಲ, ಎಲ್ಲ ಗ್ರಾಜುಯೇಟ್ಗಳಿಗೂ ಎಲ್ಲ ಡಿಪ್ಲೊಮಾದವ್ರಿಗೂ ಅಂದಿದ್ದವರು ಯುವ ನಿಧಿ ಕೊನೆಗೆ ಎಲ್ಲಿಗೆ ಬಂದರು? ಇನ್ನ ನೀವು ಉಚಿತವಾದಂಥ ಶಿಕ್ಷಣ ನೀವು ಎಕ್ಸ್ಪೆಕ್ಟ್
ಒಂದ್ ನಿಮಿಷ, ನಾನು
ಇದಕ್ಕೊಂದು ಪ್ರಶ್ನೆ ಅವರಿಗೆ, ಆರ್ ಟಿ ಯಾರಪ್ಪ ನಿಲ್ಸಿದ್ದು?
ಮಾಡೋಕ್ಕಾಗತ್ತಾ ಸರ್ಕಾರದಲ್ಲಿ
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಸ್ಮಿತಾ, ಒಂದ್ ನಿಮಿಷ ಒಂದ್ ನಿಮಿಷ
ಯಾವ ಸರ್ಕಾರದಲ್ಲಿ ಆರ್ ಟಿ ನಿಂತು?
ಅಲ್ವಾ?
ನಾಗೇಂದ್ರ ಬಾಬು
ಆರ್ ಟಿ ಉಚಿತ
ನಾನು ಹೇಳ್ತಿದ್ರೆ
ನೋಡಿ,
ಶಿಕ್ಷಣ ಕಡ್ಡಾಯ
ಕಾಂಗ್ರೆಸ್ ಅವ್ರು ಉತ್ತರ ಕೊಡ್ಲಿ ಇದಕ್ಕೆ.
ಅಶ್ವಿನ್ ಅಶ್ವಿನ್ ಒಂದ್ ನಿಮಿಷ
ಶಿಕ್ಷಣದ ಅಡಿಯಲ್ಲಿ ಯಾವ
ಅದಕ್ಕೆ
ನೋಡಿ,
ಸರ್ಕಾರದಲ್ಲಿ ನಿಲ್ಸುದು ಅಂತ ಜೆ ಡಿ ಎಸ್
ಅಶೋಕ್.
ಮುನೀರ್ ಅವರು ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ಒಂದ್
ಅವರು ಉತ್ತರ ಕೊಡ್ಬೇಕು ಇವಾಗ.
ಯಾವ್ದಕ್ಕಮ್ಮ?
ನಿಮಿಷ ಒಂದ್ ನಿಮಿಷ
R T
R T
Ashwin
ಆರ್ ಟಿ ಯಾವ ಸರ್ಕಾರದಲ್ಲಿ ನಿಲ್ತು ಅಂತ
ಆರ್ ಟಿ ಆರ್ ಟಿ ಕೈವಾಡ ಯಾರ್ದಿದೆ ನಿಲ್ತಿರೋದಕ್ಕೆ?
ಅರೆ ಅರೆ ಒಂದು ನಿಮಿಷ
ಆರ್ ಟಿ ಇ
ಉತ್ತರ ಅಶ್ವಿನ್.
ನೋಡಿ ನೋಡಿ ಒಂದು ನಿಮಿಷ. ಕೇಂದ್ರ ಸರ್ಕಾರ ಮೊದಲ ಬಾರಿಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಬಂದಾಗ ಆವತ್ತು ಪ್ರಯಾರಿಟಿಯಾಗಿ ನಾನು ಒಪ್ಕೊಂಡೆ ಡಾಕ್ಟರ್ ಜೊತೆ, ಏನು ಅಂತಂದರೆ ಎಜುಕೇಷನ್ನು ಮತ್ತು ಶಿಕ್ಷಣ ಏನಿದೆ, ಹೆಲ್ತು ಮತ್ತು ಶಿಕ್ಷಣ ಏನಿದೆ ಇವೆರಡನ್ನೂ ಸಹ ಫ್ರೀಯಾಗಿ ಕೊಡಬೇಕಾಗಿತ್ತು. ಆದರೆ ಇವ್ರು ಏನು ಮಾಡ್ತಾರೆ, ಎ ಬಿ ಸಿ ಕೆಟಗರಿ ಅಂತ ಮಾಡ್ತಾರೆ ಇಂಡಸ್ಟ್ರೀಸಲ್ಲಿ. ಆವಾಗ ಸಿ ಕೆಟಗರಿ ಏನಿದೆಯಲ್ಲ ಅದನ್ನು ಶಿಕ್ಷಣ ಮತ್ತು ಹೆಲ್ತ್ನ ಇಡ್ತಾರೆ. ಇದು ಪ್ರೈವೇಟೈಸ್ ಪ್ರೈವೇಟೈಸ್ ಆಗಬೇಕು ಅಂತ ನೆಹರು ಅವರು ಕನ್ಸಿದ್ದಿದ್ದು, ನಾವೆಲ್ಲ ಹೇಳಿದ್ದು ನೆಹರು ಅವರು. ಅದರಿಂದ ಕಾಂಗ್ರೆಸ್ಸು ಇದನ್ನು ಯಾರು ಖಾಸಗೀಕರಣಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಯಾರು ಒಂದು ಸಂಕಲ್ಪ ಮಾಡಿ ಖಾಸಗೀಕರಣದವರು ಕಬ್ಜಾದಲ್ಲಿ ಬರಬೇಕು ಅಂತ ಏನಾದ್ರು ಮಾಡಿದ್ರೆ ನಾನು ಅದಕ್ಕೆ ವಿರೋಧ ಮಾಡಿಸ್ತಿಲ್ಲ. ಅದು ಮಾಡಿದ್ದು ಕಾಂಗ್ರೆಸ್ನವರು, ಅದು ಯಾವುದು ಬೇರೆಯವರಿಂದ ಆಗಿದ್ದಲ್ಲ.
ಒಂದ್ ನಿಮಿಷ
ಆದರೆ ನಾನು ಅದಕ್ಕೆ ವಿರೋಧ ಪಡಿಸಲ್ಲ.
ಸರ್, ವಿದ್ಯಾರ್ಥಿ ಸರ್
ನೋಡಿ ಒಂದು ನಿಮಿಷ, ಕ್ವಾಲಿಟಿ
ಪ್ರಾಬ್ಲಮ್ಮು
ವಿದ್ಯಾರ್ಥಿಗಳು ಮಾತಾಡ್ಬೇಕಂತೆ.
ಎಜುಕೇಶನ್ ಏನಿದೆಯಲ್ಲ,
ಪ್ರಾಬ್ಲಮ್ಮು ನಮ್ಮ ಬಹುತೇಕ
ಒಂದ್ ನಿಮಿಷ, ಒಂದ್ ನಿಮಿಷ,
ಕ್ವಾಲಿಟಿ ಆಫ್ ಎಜುಕೇಶನ್,
ಇಲ್ಲ ಮೇಡಮ್,
ಒಂದ್ ನಿಮಿಷ ಹೇಳಿ
ಒಂದು ನಿಮಿಷ madam, quality of education is always there.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ರೇ ಒಂದು ನಿಮಿಷ ಕಣ್ರಿ, quality of education is there with private and government both.
ಹಾಸ್ಪಿಟಲ್ಗಳು ಇದನ್ನ ಅಶೋಕ್ ಗೌಡ್ರು ಅಶೋಕ್ ಗೌಡ್ರು ಒಪ್ಬೇಕು, ಮುನೀರ್ ಅವರು ಒಪ್ಬೇಕು.
Sir ಒಂದು ನಿಮಿಷ
ಇಲ್ಲ ಇಲ್ಲ, Ashok ಗೌಡ್ರು ಒಪ್ಬೇಕು, ಮುನೀರ್ ಅವರು ನೀವು
That is not the point.
ಸರ್, ಒಂದು ನಿಮಿಷ ಒಂದು ನಿಮಿಷ.
ಒಪ್ಬೇಕು. ಬಹುತೇಕ ಶಾಲಾ ಕಾಲೇಜ್ಗಳು ಮೇಡಮ್ ಕೇಳಿಸ್ಕೊಳ್ಳಿ, ಮೇಡಮ್ ಮೇಡಮ್ ಓ madam, blue sari madam, madam ನಿಮ್ಮ ಎನರ್ಜಿ ನಮ್ಗೊಂದ್ ಸ್ವಲ್ಪ ಕೊಟ್ಬಿಡಿ, ಅರ್ಧ ಪ್ರೋಗ್ರಾಮ್ ನೀವೇ ಮಾತಾಡ್ತೀರಾ.
ಸ್ಮಿತಾ, ಸ್ಮಿತಾ, ಒಂದ್ ನಿಮಿಷ. ವಿದ್ಯಾರ್ಥಿ ಮೇಡಮ್, ಒಂದ್ ನಿಮಿಷ ತಡ್ರಿ, ವಿದ್ಯಾರ್ಥಿಗಳಿಗೆ ಮಾತಾಡಕ್ಕೆ ಅವಕಾಶ ಕೊಡಿ ಈಗ.
ಮುನೀರ್ ಅವರು, ಅಶೋಕ್ ಗೌಡ್ರು ವಿದ್ಯಾರ್ಥಿಗಳು ಕೂಡ ಒಪ್ಕೊಳ್ತಾರೆ, ಡಾಕ್ಟ್ರು ಕೂಡ ಒಪ್ಕೊಳ್ತಾರೆ, ಡಾಕ್ಟ್ರು ಕೂಡ ಒಪ್ಕೊಳ್ತಾರೆ.
ಸರ್ ಸರ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ತಡ್ರಿ.
ಬಹುತೇಕ ಹಾಸ್ಪಿಟಲ್ಗಳು, ಶಾಲಾ ಕಾಲೇಜ್ಗಳು ನಡೆಸೋದು ನಮ್ಮ ರಾಜಕಾರಣಿಗಳು. ಹೆಂಗಪ್ಪ ಫ್ರೀಯಾಗಿ ಕೊಟ್ಬಿಡ್ತಾರೆ? ಹೆಂಗ್ ಫ್ರೀಯಾಗಿ ಕೊಡ್ತಾರೆ?
Yes please
ಕೊಡ್ತಾರಾ?
ಅದಲ್ವಾ?
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇವು ಯುವ ನಿಧಿ ಅಂತ ಮಾಡಿದಾರಲ್ಲ, ಅದ್ರ ಕಾನ್ಸೆಪ್ಟೇ ಕ್ಲಿಯರ್ ಇಲ್ಲ.
ಹ್ಮ್
ಯಾಕಂದ್ರೆ ಒಂದು ವರ್ಷ ಡಿಗ್ರಿ ಮುಗಿದ ತಕ್ಷಣ ನಿರುದ್ಯೋಗಿಗಳಿಗೆ ಹೇಗೆ ಆಗ್ಬಿಡ್ತಾರೆ ಅಂತ.
ಕರೆಕ್ಟಾಗಿ ಹೇಳೋದು, ಕರೆಕ್ಟಾಗಿ ಹೇಳೋದು,
ಡಿಗ್ರಿ ಮುಗಿಸಿ ನಾಲ್ಕೈದು ವರ್ಷ ಆದರೂ ಇಲ್ಲಿ ಬೆಂಗಳೂರಲ್ಲಿ ಕೂರ್ತು ಸರ್ಕಾರ ಮಾಡೋದಲ್ಲ, ಉತ್ತರ ಕರ್ನಾಟಕ ಕಡೆ ಬನ್ನಿ, ಧಾರವಾಡಲ್ಲಿ ಬನ್ನಿ ಬನ್ನಿ, ಇಪ್ಪತ್ನಾಲ್ಕು ತಾಸು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ತಾ ಇದ್ದಾರೆ, ಲೈಬ್ರರಿ ಓದ್ತಾ ಇದ್ದಾರೆ ಹುಡುಗರು. ಅಂಥವ್ರಿಗೆ ಏನಾದರೂ ಅವಕಾಶಗಳನ್ನ ಮಾಡಿಕೊಡಿ ಅಂತ ಹೇಳ್ತಾ ಇರೋದು.
ಹ್ಮ್
ಇಲ್ಲಿ ಬಂದ್ಬಿಟ್ಟು ಸುಮ್ಮನೆ ನಾಲ್ ಇನ್ನೂ ಡಿಗ್ರಿನ ಮುಗಿದಿರಲ್ಲ, ಅವರು ನಿರುದ್ಯೋಗಿಗಳಂತೆ. ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಏನು ಯೂಸು? ಅದೇ ಉದ್ಯೋಗನ ಸೃಷ್ಟಿ ಮಾಡಿ. ಆಮೇಲೆ ನಾನು ಹೇಳ್ತಾ ಇದ್ದೀನಿ, ಬಿ ಜೆ ಪಿ ಪರವಾಗಿ ಮಾತಾಡ್ತಾ ಇಲ್ಲ ನಾನು, ಅವರು ಏನು ಕರೆಕ್ಟ್ ಆಗಿಲ್ಲ. ಯಾಕಂದರೆ ಅವ್ರ ಟೈಮಲ್ಲೇ ನಾವು ಅತಿ ಹೆಚ್ಚಂತ ಯುವಕರಿಗೆ ಅನ್ಯಾಯಗಳನ್ನು ನೋಡಿರೋದು. ಯಾಕಂದ್ರೆ ಭ್ರಷ್ಟಾಚಾರ ಆಗಿರೋದು, ಪಿ ಎಸ್ ಐ ಸ್ಕ್ಯಾಮ್ ಆಗಿರೋದು ಅಲ್ಲಿ.
ಹ್ಮ್ ಹ್ಮ್
ನೀಟ್ ನೀಟ್ ಬಗ್ಗೆ ಮಾತಾಡಿ.
ಅವುಗಳಿಗೆ ಒಂದು ಪರಿಹಾರವನ್ನು ತೆಗೆದುಕೊಂಡು ಬನ್ನಿ, ಆಮೇಲೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಅನೇಕ ಯುವಕರಿಗೆ ಚಾನ್ಸಸ್ ಕೊಡಿ ಅಂತ ಹೇಳ್ತಾ ಇರೋದಷ್ಟೇ.
ವಿದ್ಯಾರ್ಥಿಗಳು ಸುಮಾರು ಜನ ಇದ್ದಾರೆ. ಕ್ವಿಕ್ ಕ್ವಿಕ್ ರಿಯಾಕ್ಷನ್ಸ್ ಯುವ ನಿಧಿ ಬಗ್ಗೆ.
ಅದ್ರ ಬದಲು ಉದ್ಯೋಗ ಅವಕಾಶ ಸೃಷ್ಟಿ ಮಾಡಿದ್ರೆ ಎಲ್ಲರಿಗೂ ಹೆಲ್ಪ್ ಆಗ್ತಿತ್ತು.
ಹ್ಮ್
ಎಕ್ಸಾಮ್ ಬರೆಯೋ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದಕ್ಕೆ ಅದಾಗಿರ್ಬೋದು. ಮತ್ತೆ ಇನ್ನೊಂದು ವಿಚಾರ ಏನು ಅಂದರೆ, ಈಗ ಡಿಗ್ರಿ ಆದ ತಕ್ಷಣ ಅದಕ್ಕೂ ಉದ್ಯೋಗ ಯುವ ನಿಧಿ ಕೊಡೋದಕ್ಕೂ ರಿಸ್ಟ್ರಿಕ್ಷನ್ಸ್ ಹಾಕ್ತಾರೆ. ಈ ಈ ಡಿ ಈ ಪೀರಿಯಡಲ್ಲೇ ಮುಗಿದ್ರೆ ನಾವು ಯುವ ನಿಧಿ ಕೊಡ್ತೀವಿ ಅಂತ. ಅದ್ರ ಬದಲಾಗಿ ಉದ್ಯೋಗ ಅವಕಾಶ ಕೊಟ್ಟಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ನಾವು ನಮಗೂ ಕೂಡ ಅನ್ ಅನುಕೂಲ ಆಗ್ತಿತ್ತು.
ಹ್ಮ್ ಹ್ಮ್
ಒಳ್ಳೆ, ತುಂಬ ಒಳ್ಳೆ ಪಾಯಿಂಟ್ ಇದು.
ಹೌದು.
ಸರ್, ಚುನಾವಣೆಗೂ ಮುಂಚೆ ಯುವ ನಿಧಿ ಎಲ್ಲ ಡಿಗ್ರಿ ಗ್ರ್ಯಾಜುಯೇಷನ್ ಮುಗಿದು ಮುಗಿದ ಗ್ರ್ಯಾಜುಯೇಷನ್ ಆದವ್ರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಚುನಾವಣೆ ಆದಮೇಲೆ ರಿಸ್ಟ್ರಿಕ್ಷನ್ ಹಾಕಿದ್ರು, ಈ ಈ ವರ್ಷ ಪಾಸ್ ಆದವ್ರಿಗೆ ಮಾತ್ರ ಚ ಯುವ ನಿಧಿ ಬರೋದಂತ. ಇದರಲ್ಲೇ ಗೊತ್ತಾಗುತ್ತೆ ಇದು ಆಶ್ವಾಸನೆ ಅಲ್ಲ ಸರ್, ಸ್ಕ್ಯಾಮ್ ಅಂತ.
ಕರೆಕ್ಟ್, ತುಂಬ ಚೆನ್ನಾಗಿ.
ಮೇಡಮ್.
ಕಾಂಗ್ರೆಸ್ನವರು ಚುನಾವಣೆ ಮುಂಚೆ ಅವ್ರದ್ದು ವೋಟ್ ಬ್ಯಾಂಕು ತುಂಬಿಸ್ಕೊಳ್ಬೇಕಾಗಿತ್ತು. ಅದಕ್ಕೆ ಈ ಗ್ಯಾರಂಟಿ ಯೋಜನೆ ಎಲ್ಲ ಏನು ಘೋಷಣೆ ಮಾಡಿಬಿಟ್ರು. ಅದ್ರ ಬೆನ್ನಲ್ಲೇ ಅವರು ಯೋಚನೆನೂ ಮಾಡಿಬಿಟ್ಟಿದ್ರು. ಬಂದ ತಕ್ಷಣ ಇದನ್ನು ಅಳವಡಿಸ್ಬಿಡೋದು, ಅದ್ರ ಹಿಂದೆನಲ್ಲೇ ದರಗಳನ್ನೆಲ್ಲ ಜಾಸ್ತಿ ಮಾಡಿಬಿಟ್ಟು ಅದನ್ನು ವಾಪಸ್ ತುಂಬಿಸ್ಕೊಂಡ್ಬಿಡೋದು ಅಂತ.
ಹ್ಮ್
ಈಗ ಹಿಂದಕ್ಕೆ ಹೋಗೋದ್ ಕತೆ ಮುಂದಕ್ಕೆ ಬಾರದ ಕತೆ ಆಗಿದೆ. ನಡ್ಸೋಕ್ಕಾಗ್ತಾ ಇಲ್ಲ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಇದರಿಂದ.
ಮುನೀರ್ ಅವ್ರು ಮುನೀರ್ ಅವ್ರು ಮುನೀರ್ ಅವ್ರು ಮುನೀರ್ ಹ್ಮ್
ಇಲ್ಲೊಂದು ಪ್ರಶ್ನೆ ಇದೆ, ಅವರು ಅವಕಾಶಗಳೇ ಸಿಕ್ಕಿಲ್ಲ ಅವ್ರು.
ಯುವ ನಿಧಿ ಯುವ ನಿಧಿಯನ್ನ
ಅವ್ರು ಕೇಳಿದ್ರು ಕೇಳಿದ್ರು
ಯುವ
ಇಲ್ಲ, ಒಂದು ಅವಕಾಶ ಕೊಡಿ ನಮ್ಮ.
ಹ್ಮ್
ಸರ್, ನಾನು ಆಕ್ಚುಲಿ ನಿಮ್ಮ ಮುನೀರ್ ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ಸಿ, there are ತುಂಬಾ ಜನ ಅಂಗವಿಕಲ ಮಕ್ಕಳಿದ್ದಾರೆ, ಟೀನೇಜರ್ಸ್ ಇದ್ದಾರೆ. ಅವ್ರಿಗೆ ನೀವು siddaramaiah ಗೌರ್ಮೆಂಟ್ ಬಂದು ಏನಾದ್ರೂ ಒಂದು ಸ್ಮಾಲ್ ಹೆಲ್ಪ್ ಇಲ್ಲ ಆ ಮಕ್ಕಳಿಗೆ ಹಾಸ್ಪಿಟಲ್, ಎಜುಕೇಶನ್ ಏನಾದ್ರೂ ಕೊಟ್ಟಿದ್ದೀರಾ? ಅಂಗವಿಕಲ ಮಕ್ಕಳನ್ನ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ನೀವು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರಾ?
ರೈಟ್, ಮುನೀರ್ ಅವ್ರು ಮುನೀರ್ ಅವ್ರು ಆಯ್ತು ಸರ್, ನೀವು ಕೇಳಿದಿರಿ ಕೇಳಿ ನೀವು ಕೇಳಿದಿರಿ ಎಲ್ಲರ್ಕಿಂತ ಜಾಸ್ತಿ.
ಸರ್ ಒಂದ್ ನಿಮಿಷ, ಉದ್ಯೋಗ ಸೃಷ್ಟಿ ಬಗ್ಗೆ ನಾನು ಕಾರ್ಮಿಕನಾಗಿ ಕೇಳ್ತೀನಿ.
ಹಾ,
ಈಗ ಉದ್ಯೋಗ ಸೃಷ್ಟಿ ಹೊಸ ಯೋಜನೆ ಬೇಡಿ ಸ್ವಾಮಿ. ಈಗ ಖಾಲಿ ಎರಡೂವರೆ ಲಕ್ಷ ಸರ್ಕಾರಿ ಹುದ್ದೆ ಖಾಲಿ, ಅದೇ ನಿಮ್ ಕೈಯಲ್ಲಿ ಭರ್ತಿ ಮಾಡೋಕ್ಕಾಗಲ್ವಾ?
ಮುನೀರ್ ಅವ್ರು
ಓಕೆ
ಸರಿ,
ಕಾರ್ಮಿಕರು ಜೆಂಟ್ಸಿಗೆ ಗಾರೆ ಕೆಲಸ, ಕಟ್ಟಡ ಕಾರ್ಮಿಕರಿಗೆ ಬಸ್ ಪಾಸ್ ರದ್ದು ಮಾಡಾರೆ. ಆ ಕೂಲಿ ಕೆಲಸ ಹೆಂಗದು?
ಹ್ಮ್
ಯಾಕದು? ಅದೊಂದು ಕೊಡಿ, ದಯವಿಟ್ಟು ಕೊಡಿ, ದಯವಿಟ್ಟು ಕೊಡಿ ಸರ್. ಕಾರ್ಮಿಕರಿಗೆ ಗಾರೆ ಕೆಲಸ, ಕಟ್ಟಡ ಗಾರೆ ಕೆಲಸ, ಕಾರ್ಪೆಂಟ್ರು, ಪೇಂಟ್ರು, ಎಲೆಕ್ಟ್ರಿಷಿಯನ್, ಪ್ಲಂಬರು, ಇವ್ರು ಅಷ್ಟು ಜನಕ್ಕೂ ಬಸ್ ಪಾಸ್ ಈಗಿಲ್ಲ, ಫ್ರೀ ಇಲ್ಲ. ಮೊದಲಿತ್ತು, ಬಿಜೆಪಿ ಸರ್ಕಾರದಲ್ಲಿತ್ತು, ಈಗಿಲ್ಲ.
ಹ್ಮ್ ಓಕೆ ಉತ್ತರಗಳ ಹ್ಮ್ ಓಕೆ.
ಕೆಲಸ ಮಾಡೋದು ಯಾಕೆ? ಅವ್ರ ಮನುಷ್ಯರಲ್ವ ಅವರು? ಕೂಲಿ ಕಾರ್ಮಿಕರಲ್ಲ ಅವರು?
ಕೇಳ್ದವ್ರು ಕೇಳಿ, ಅವ್ರ ಉತ್ತರ ಕೊಟ್ರು ಕೊಟ್ಟಿಲ್ಲ ನಿಮ್ ಮುಂದೆನೆ ಇದೆ, ಮೌಲ್ಯಮಾಪನ ನೀವು ಮಾಡ್ಕೊಳ್ಳಿ.
ಸರ್, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರನೇ ಸಾಲು ಮತ್ತು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಬಂದಿದೆ, ಸ್ಕಾಲರ್ಶಿಪ್ ಬಂದಿದೆ, ಮತ್ತೆ ಇದರಿಂದ ಎಷ್ಟು ಅನಾನುಕೂಲ ಆಗಿದೆ.
ಹ್ಮ್
ಮತ್ತೀಗ ವಿದ್ಯಾರ್ಥಿಗಳು ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇಷ್ಟು ಹಣ ಅಂತ ಕಟ್ಟಬೇಕಾಗತ್ತೆ ಅಪ್ಲಿಕೇಶನ್ಗೆ. ಒಂದು ಮಿನಿಮಮ್ ಅಪ್ಲಿಕೇಶನ್ಗೆ ಐನೂರು ರೂಪಾಯಿ ಬೇಕಾಗುತ್ತೆ. ಅವ್ನಿಗೆ ಎಲ್ಲಿಂದ ಬರುತ್ತೆ? ಅಪ್ಲಿಕೇಶನ್ ಹಾಕೋ ಕೆಲಸ ಸಿಕ್ಕೊಂಡ್ರೆ ಎಲ್ಲಿಂದ ಸಿಗುತ್ತೆ?
ಸರಿ, ಅಂದ್ರೆ ವಿದ್ಯಾರ್ಥಿಗಳ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಆಯ್ತು ಆಯ್ತು
ಅಪ್ಲಿಕೇಶನ್ ಹಾಕಕ್ಕೆ ದುಡ್ಡಿಲ್ಲ, ಸ್ಕಾಲರ್ಶಿಪ್.
ಉತ್ತರ ಕೊಡ್ತಾರೆ.
ಆಯ್ತು ವಿದ್ಯಾರ್ಥಿಗಳ ದೃಷ್ಟಿಯಲ್ಲಿ ನೋಡಿದ್ರು ಕೂಡ ಅಡ್ರೆಸ್ ಮಾಡ್ಬೇಕಾಗಿರೋ ಸಮಸ್ಯೆಗಳು ನೂರ ಮೂವತ್ತೊಂದಿತ್ತು. ಕೇವಲ ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿ ಡಿಗ್ರಿ ಪಾಸ್ ಮಾಡಿದ ತಕ್ಷಣ ದುಡ್ಡು ಕೊಡ್ತೀವಿ ಅನ್ನೋದು ಬೇಕಿರ್ಲಿಲ್ಲ, ವಿದ್ಯಾರ್ಥಿಗಳೇ ಹೇಳ್ತಿದ್ದಾರೆ.
ಈಗ ಯುವ ನಿಧಿಯ ಕಾನ್ಸೆಪ್ಟೇ ಏನು ಅವರೇ ಹೇಳಿದರೆ ಅದೇ ಪ್ರಶ್ನೆಯಲ್ಲಿ ಉತ್ತರ ಇದೆ.
ಹ್ಮ್
ಯುವ ನಿಧಿ ಎನ್ನುವಂಥದ್ದು ನಿರುದ್ಯೋಗಿಗಳೇ ಅನ್ನುವಂಥ ಕಾನ್ಸೆಪ್ಟ್ ಅಲ್ಲ.
ಹ್ಮ್
ಒಬ್ಬ ಡಿಗ್ರಿ ಆಗಿ ಹೊರಗಡೆ ಬಂದ್ರು, ಡಿಪ್ಲೊಮಾ ಆಗಿ ಹೊರಗಡೆ ಬಂದ್ರು, ಅವ್ರು ಉದ್ಯೋಗ ಸರ್ಚ್ ಮಾಡಬೇಕು, ಅದಕ್ಕೆ ಏನ್ ಕೊಡ್ಬೇಕಾಗಿದೆ ಅದು ಕೊಡ್ತಾ ಇದೀವಿ.
ನೀವು ಹಾಗೆ ಹೇಳಿದ್ದ ನೀವು ಹಾಗೆ ಹೇಳಿದ್ದ ಮುನೀರ್ ಅವರೇ, ಮುನೀರ್ ಅವರೇ ಮುಂಚೆ.
ಹಾಗೆ ಬಿಜೆಪಿಯ ಬಿಜೆಪಿಯ ಕೇಂದ್ರದ ಪ್ರಧಾನಮಂತ್ರಿಗಳು ಹೇಳಿದ ರೀತಿಯಲ್ಲಿ ನಾವು ನೀವು ಪಕೋಡ ಮಾರಿ, ನೀವು ಪಾನು ಪಾನ್ ಸ್ಟಾಲ್ ಓಪನ್ ಮಾಡಿ, ಈ ರೀತಿಯ ಹೇಳಿಕೆಗಳನ್ನು ನಾವು ಕೊಡ್ತಾ ಇಲ್ಲ.
ನೋಡಿ, ಐದು ಐದು ಗ್ಯಾರಂಟಿ ಯೋಜನೆಗಳು, ಐ ಗ್ಯಾರಂಟಿಗಳ ಬಗ್ಗೆ ಆಕ್ಷೇಪಣೆ ವಿರೋಧ ಪಕ್ಷದವ್ರಿಗೂ ಇಲ್ಲ, ಜನಸಾಮಾನ್ಯರಿಗೂ ಇಲ್ಲ. ಗ್ಯಾರಂಟಿ ಹೆಸರಲ್ಲಿ, ಗ್ಯಾರಂಟಿಗಳಿಗೆ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು ಅನ್ನೋ ಹೆಸರಲ್ಲಿ ಸಾಮಾನ್ಯ ವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ ಹಾಗೆ ಟ್ಯಾಕ್ಸ್ ಪೇಯರ್ಸ್ಗೆ ಹೊರೆಯನ್ನ ಮಾಡಬೇಡಿ ಅನ್ನೋ ಆಗ್ರಹ ಸರ್ಕಾರದ ಮುಂದೆ ಮೌಲ್ಯಮಾಪನ ಮಾಡುವ ಕೆಲಸವನ್ನ ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ನಾವು ಮಾಡಿಟ್ಟಿದ್ದೀವಿ. ಐದು ಗ್ಯಾರಂಟಿಗಳನ್ನ ಉಳಿಸ್ಕೊಂಡು ಅದರಲ್ಲಿ ಒಂದಷ್ಟು ಬದಲಾವಣೆಗಳನ್ನ ತಂದು ಜನಸಾಮಾನ್ಯರ ಬೆಲೆ ಏರಿಕೆಯ ಭಾರವನ್ನ ತಗ್ಗಿಸುವ ಪ್ರಯತ್ನ ಸರ್ಕಾರದ ಕಡೆಯಿಂದ ಆಗ್ಲಿ ಅಂತ ಬಯಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ, ನಿಮಗೂ ಕೂಡ ಧನ್ಯವಾದ.